ಇವ್ರಿಗೇನು ಕೈ ಕಾಲೆಲ್ಲ ಒಂಥರ ಎತ್ತಕ್ಕಾಗಲ್ಲ, ಒಂಥರ ಏನೇನೋ ಒಂಥರ ಬಂದು ಅದನ್ನ ಕೊಡೋ ಥರ ಒಬ್ಬರೇ ಮನೇಲಿ ಇರ್ತಾ ಇರಲಿಲ್ಲ ಅವರು.
ಓಕೆ.
ಮಿಸ್ಸಸ್ ಅವ್ರ ತಾಯಿಗೆ ದೇವ್ರು ಬರ್ತಾಯಿದ್ರು.
ಹಾಂ ಹಾಂ.
ಆಯಮ್ಮಗೆ ಸುಮಾರು ವರ್ಷದಿಂದ ಬರ್ತಾಯಿದ್ರು. ಅವ್ರಿಗೂ ಮನೇಲಿ ಬಂದು ಕೇಳೋರು, ಇದು ಮಾಡೋರು. ಆಯಮ್ಮನ ಏನಾರು ಮಾಡಿಕೊಟ್ರೆ ಒಳ್ಳೇದಾಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ.
ಲಾಸ್ಟಿಗೆ ಅವ್ರಿಗೇನು ಮಾಡಿದ್ದಾರೆ, ಅವ್ರಿಗೂ ಸುಮಾರು ಒಂದು ಮೂವತ್ತು ವರ್ಷ ಏನಾಗಿದೆ ಕಟ್ಟಾಕ್ಬಿಟ್ಟಿದ್ದಾರೆ.
ಒಂದು ಪೂಜೆ ಅಂದರೆ
ಹಾಂ ಹಾಂ ಹಾಂ
ನಾನು ಆ ಬಾಲಕಿಗೆ ಅದರಿಂದಲೇ ಅವ್ರ ಮನೆ ಸಂಸಾರ ಈ ಥರ ಆಗಿರೋದು.
ಹಾಂ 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 ಯಾವ ದೇವರಮ್ಮ
ಅವ್ರ ಮನೆ ದೇವರು ಮಾಣಿಕ್ಯವಲ್ಲಿ ಮಾಣಿಕ್ಯವಲ್ಲಿ ಮಾಣಿಕ್ಯ ರಾಜ.
ಅದೇ? ಯಾವ ದೇವರು? ಮನೆ ದೇವರು ಮಾಣಿಕ್ಯ ರಾಜ. ಎಷ್ಟು ವರ್ಷ ಆಯ್ತು ಕಟ್ಟಾಕ್ಯ?
ಆಯ್ತಪ್ಪ.
ಹಾಂ, ಎಷ್ಟು ವರ್ಷ ಆಯ್ತಮ್ಮ ಕಟ್ಟಾಕ್ಯ? ನೋಡಮ್ಮ, ಮೊಲೆ ಮೊಲೆ ಕಟ್ಟಿ ನೋಡಮ್ಮ. ಹಾಂ ನೋಡಮ್ಮ, ಇವಾಗ ಯಾವ ಕಟ್ಟು ಇಲ್ಲ ನೋಡಮ್ಮ. ಬಂದು ಏನೈತೆ ಮಾತಾಡಮ್ಮ ನೋಡೋಣ. ಹಾಂ, ಹೇಳ್ಬೇಕು, ಪಟ್ಟ ಪಟ್ಟ ಅಂತ ಮಾತಾಡ್ಬೇಕು.
ಅವ್ರ ಮನೆ ಸ ಅವ್ರ ಮನೆ ಸಂಸಾರಕ್ಕೆ ಎಲ್ಲ ಹಾಕಿರೋದಪ್ಪ ಕಟ್ಟು.
ಹಾಂ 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 ಈಗ ಇವಾಗ ಎಷ್ಟು ಜನ ಆಯ್ತು ನಿನ್ನ ಕಟ್ಟಾಕೆ?
ಅಲ್ಲಿಗೆ ಆಯ್ತಪ್ಪ, ಮೂವತ್ತೊಂದು ವರ್ಷ ಆಯ್ತಪ್ಪ.
ಹಾಂ, ಮೂವತ್ತೊಂದು ವರ್ಷ ಆಯ್ತು ನಿನ್ನ ಕಟ್ಟಾಕೆ.
ಹೌದು, ನನ್ನ ಕಟ್ಟ ನಾನು ಬರ್ತೀನಪ್ಪ.
ಹಾಂ, ಇವಾಗ ಇಲ್ಲಿ ಬಂದ್ಬಿಟ್ಟಿದೆ ಪಟ್ಟ ಅಂತ. ಹಾಂ,
ನನ್ನ ನನ್ನ ಮೇಲೆ ಮೂರು ದೇವರು ಐತಪ್ಪ.
ಯಾವ್ದಾವ್ದು?
bande maramma ಅಂತ ಇದ್ದೀನಪ್ಪ.
ಹಾಂ ಹಾಂ ಹಾಂ
ಆಯಮ್ಮ ಯಾವಾಗಲೂ ಬರ್ತಾಳಮ್ಮ.
ಹಾಂ ಹಾಂ.
ಆ ಬಾಯಿ ಮಹಾಪಾತ್ರ
ಇವಾಗ ನಿನ್ನ ಮಗಳಿಗೆ ಯಾರ್ಯಾರು ಏನೇನು ಮಾಡೋರೆ, ನಿನ್ನ ಮಕ್ಳಿಗೆ ಯಾರ್ಯಾರು ಮಾಡೋರೋ ಅವಾಗೆಲ್ಲ ಹೋಗಿ ತುಳಿಬೇಕು ತಾನೆ ನೀನು ಹೋಗ್ಬಿಟ್ಟು.
ಎಲ್ಲ ಕಟ್ಟಾಕಿದ್ದಾರೆ, ನನಗೆ ಕಟ್ಟಾಕಿಟ್ಟಿದ್ದಾರಲ್ಲಪ್ಪ.
ಇವಾಗ ಕಟ್ಟುಗಳೆಲ್ಲ ಹೋಯ್ತಾನೆ?
ಇಲ್ಲಪ್ಪ, ಹೋಗಿಲ್ಲ.
ಹಾಂ, ಇನ್ನೂ ಯಾವ ಕಟ್ಟೈತೆ? ಇನ್ನೂ ಯಾವ ಕಟ್ಟೈತೆ ಹೇಳಮ್ಮ. ಹಾಂ, ಇನ್ನು ಯಾವ ಕಟ್ಟೈತೆ ನೋಡಮ್ಮ.
ಕಟ್ಟ ಮಾಡಿ ಮಣ್ಣಲ್ಲಿ ಹೂ ನುಗ್ಗಿದಾರಪ್ಪ.
ಹಾಂ, ಮನೆ ಹತ್ರ ಉಣ್ಣಾಕವ್ರೆ, ಮಣ್ಣಲ್ಲಿ ಊತಾಕವ್ರೆ.
ಮಣ್ಣಲ್ಲಿ
ಎಲ್ಲೇ?
ಇದು ನಾಗರಬಾಯಲ್ಲಿ.
ಹಾಂ ಹಾಂ
ನಾನು ಆ ಮನೆ ದೇವರು bande maramma ಅಂತ ಬಂದೆ.
ಹಾಂ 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 ಹಾಂ
ಆ ಊರಲ್ಲಿ ಆ ಗುಡಿಯವರು ನಮ್ಮ ಮೇಲೆಲ್ಲ ಬಂದಿಲ್ಲ, ಈ ಬಾಳ್ಕೆ ಮೇಲೆ ಬಂತಲ್ಲ ಅಂತ ಬಂದು ಕೂರಿಸು ಮಾಡಿದ್ರಪ್ಪ.
ಹಾಂ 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 ಹಾಂ, ಅವರೇ ಕಟ್ಟಾಕವ್ರಾ?
ಅವರೇ ಕಟ್ಟಾಕಿರೋದಪ್ಪ.
ಹಾಂ, ಇವಾಗ ಏನೇ ತೊಂದರೆ ಆಗಲ್ಲ, ಎಲ್ಲ ಸರಿ ಹೋಗ್ತೈತೆ. ನಿನ್ನ ಮಕ್ಕಳು ನೀನೇ ಕಾಪಾಡ್ಕೊತಾಯ. ನಿನ್ನ ಮಕ್ಕಳದ್ದು ಏನೈತೆ ನೀನೇ ನೋಡ್ಕೊಂಡು ಎಲ್ಲ ಅವ್ರನ್ನೆಲ್ಲ ಏನೇನೈತೆ ಅವ್ರ ಸಂಸಾರಗಳು, ಅವ್ರ ಮನೆ ಒಟಾರ, ಆರೋಗ್ಯ ಅವ್ರಿಗೆಲ್ಲ ನೋಡಿ ಅವ್ರದ್ದು ಏನೈತೆ ಎಲ್ಲ ಕ್ಲಿಯರ್ ಮಾಡ್ಕೊ.
ಅವರು ನನ್ನ ನನ್ನ ಮನೆ ದೇವ್ರನ್ನ ಪೂಜೆ ಮಾಡಬೇಕು ಬಾಲಕ.
ಹಾಂ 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 ಹಾಂ
ಒಂದು ಪೂಜೆ ಅಂದರೆ
ಹಾಂ ಹಾಂ ಹಾಂ
ನಾನು ಹನ್ನೊಂದು ವರ್ಷದಿಂದ ನಾನು ಅವರಿಗೆ ಹೇಳ್ತಾ ಇದ್ದೆ ಬಾಲಕ, ನನ್ನ ಪೂಜೆನ ನಿಮ್ಮ ಮನೇಲಿ ಒಂದ್ಸರಿ ಇಕ್ಕ ಅಂತ.
ಹಾಂ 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 ಹಾಂ
ಅವ್ರು ನನ್ನ ಮಾತು ಕೇಳಲಿಲ್ಲ.
ಹಾಂ ಹಾಂ
ಅದಕ್ಕೆ ಅವರಿಬ್ಬರು ಮಕ್ಕಳನ್ನ
ಹಾಂ ಯಾರು ತಗೊಂಡಿದ್ದ? ಯಾರು ತಗೊಂಡಿದ್ದಾರೋ?
ಅದು ಒಂದು ಎರಡು ಪ್ರೇತಾತ್ಮನೇ ತಗೊಂಡಿರೋದು.
ಹೆಣ್ಣು ಬೇತಾತ್ಮ ತಗೊಂಡಿದ್ದ. ನೀನೇನು ಮಾಡ್ತಾ ಇದ್ದ ಅವಾಗ?
ಅವರು ನನಗೆ ಕಟ್ಟಾಕಿ ಮೂಲೆಯಲ್ಲಿ ಕೂರಿಸ್ಬಿಟ್ಟಿದ್ರಲ್ಲ.
ಅವಾಗ ಕಟ್ಟ. ಹಾಂ ಹಾಂ ಸರಿ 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 ಸರಿ, ಅರ್ಥ ಆಯ್ತು ಬಿಡಮ್ಮ. ಹಾಂ, ಇವಾಗ ನನ್ಗೆ ಏನು ಮಾಡ್ಬೇಕು ಹೇಳಮ್ಮ ನಿನ್ಕ?
ನನಗೆ ಅಂಬೂರ ಮನೇಲಿ ಹೋಮ ಮಾಡಿ ನನ್ನ
ಹಾಂ ಹಾಂ ಹಾಂ
ಆ ಮನೇಲೇ ನೆಲೆಸ್ಬೇಕು ಬಾಲಕ.
ಹಾಂ ಹಾಂ ಹಾಂ
ಹಾಗಾದರೆ ಅವ್ರ ಮನೆ ಸಂಸಾರಕ್ಕೆ ಎಲ್ಲರಿಗೆ ಸರಿಯಾಗುತ್ತೆ.
ಹಾಂ
ಕಷ್ಟ ತನಕ ಇದೇ ಥರ ಎಲ್ಲರಿಗೆ ಕಷ್ಟದ ಮೇಲೆ ಕಷ್ಟನೇ.
ಹಾಂ ಇವಾಗ ನಿನ್ನ ಮಗಳು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಳಲ್ಲ ಇನ್ನೇನು? ಇವಾಗ ನಿನ್ನ ಮಗಳಿಗೆ ಯಾಕೆ ಮೊದಲು ಬಾಧೆ ಕೊಟ್ಟಿದ್ದಿದ್ದು? ಯಾರು ಕೊಟ್ಟಿದ್ದು, ಯಾರು ಮಾಡಿದ್ರು? ಹಾಂ ಹೇಳಮ್ಮ. ಹಾಂ
ಅದೆಲ್ಲ ನನಗೆ ಮನೆ ದೇವರು ಪೂಜೆ ಇಟ್ಟಿದ ಮೇಲೇ ಎಲ್ಲ ಕರೆಕ್ಟಾಗಿ ನನಗೆ ಹೇಳೋಕ್ಕಾಗುತ್ತಪ್ಪ.
ಹ್ಞೂ ಹಾಂ ಹಾಂ ಸರಿ ಅಮ್ಮ, ಆಯ್ತು. ಅದೇನಾಯ್ತು ನೋಡಿ ರೆಡಿ ಮಾಡ್ಕೊಡ್ತೀನಿ.
ಹಾಂ,
ನಿನ್ನ ಮಕ್ಕಳು ನೀನು ಕಾಪಾಡ್ಕೋ. ನನ್ನ ಜನ ಬರೋ ಥರ ಬಂದು ಯಾರಿಗಾನ ಒಳ್ಳೇದು ಮಾಡಿ. ನೀನು ಏನು ಕುಣಿದು ಕುಣಿದು ಕುಪ್ಪಳಾಕ್ಸ್ತೀಯ ನೀನು ಆಡ್ಕೋ. ಹಾಂ, ನಿಂದು ಏನೈತೆ ಕಟ್ಟುಗಳೆಲ್ಲ ಹೊಡ್ಕೊಡ್ತೀನಿ ನಾನು.
ನನಗೆ ಬಿಡಲ್ಲ ಬಲ್ಕ.
ಹಾಂ, ಯಾರು ಏನು ಮಾಡೋಕ್ಕಾಗಲ್ಲ.
ಆ ನಮ್ಮನೇಲಿ ನನಗೆ ಆವಾಗ ನಾನು ಆ ಬಾಲಕಿ ಒಂದೆರಡು ದಿನ ನನ್ನ ಪೂಜೆ ಮಾಡಿದರೆ ಹೋಗಿ ಹೋಗಿ ಮಾಡ್ಕೊಬರ್ತಾರೆ ಬಾಲಕ.
ಹಾಂ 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 ಹೌದೌದು. ಇವಾಗ ಆಯ್ತು, ಆರಾಮಾಗಿರಮ್ಮ ನೀನು. ಏನಿದ್ರು ನಾನು ರೆಡಿ ಮಾಡ್ಕೊಡ್ತೀನಿ. ಹಾಂ,
ಹಾಂ, ಆಯ್ತಪ್ಪ.
ಶಾಂತವಾಗಿ ಇಳ್ದು ಹೋಗಮ್ಮ, ನೋಡೋಣ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಈಶ್ವರ್.
ಒಬ್ಬರು ಮೋಹನ್ ಅಂತೇಳಿ ಲೈನಲ್ಲಿದ್ದಾರೆ. nagaraj ಅವ್ರ ಕಡೆಯಿಂದ ಒಂದಷ್ಟು ಒಳ್ಳೇದಾಗೈತೆ ಅವರಿಗೆ. ಫೋ ಅವ್ರ ಜೊತೆ ಫಸ್ಟ್ ಮಾತಾಡ್ತೀನಿ, ಆಮೇಲೆ ಅವ್ರದ್ದೇನು ಸಮಸ್ಯೆ nagaraj ಅವರು ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಓಕೆ, ಈಗ ಏನು ತೊಂದರೆ ಇತ್ತು ನೀವು nagaraj ಅವ್ರ ಹತ್ರ? ಏನು
ಏನೋ ದಾಟಿ ಒಂದು ಮೂರು ವರ್ಷದಿಂದ ಭಾರಿ ಸಮಸ್ಯೆಯಲ್ಲಿದ್ದೆ. ಎಲ್ಲೆಲ್ಲ ಹೋಗಿ ನೋಡಿದೆ, ಎಲ್ಲಿ ಕಾಯ್ತಾ ಕರ್ಸ್ಕೊಂಡ್ ಬಂದೆ, ಸರಿಯಾಗಿಲ್ಲ.
ಹಾಂ.
ಮತ್ತೆ ಯೂಟ್ಯೂಬ್ ಅಲ್ಲಿ ಇವ್ರು ಗೊತ್ತಾಯ್ತು nagaraj ಅವ್ರದ್ದು.
ಹ್ಞೂ
ಕೆಲವು ನಂಬರ್ ತಗೊಂಡು ಅವ್ರ ಹತ್ರ ಅಪಾಯಿಂಟ್ಮೆಂಟ್ ಇಸ್ಕೊಂಡು ಹೋಗಿ ಎರಡು ಸರಿ ಬಂದು ಆರೋಗ್ಯ ಚೆನ್ನಾಗಿದೆ, ಒಳ್ಳೇದಾಗಿದೆ.
ಹ್ಞೂ ಹ್ಞೂ ಏನು ತೊಂದರೆ ಇತ್ತು ಆರೋಗ್ಯದಲ್ಲಿ?
ತುಂಬಾ ಗಾಳಿ ಏನೋ ಮೂರು ಗಾಳಿ ಹಿಂದೆ ಇತ್ತಂತೆ.
ಹ್ಞೂ
ಏನೋ ಭಾರಿ ಸಮಸ್ಯೆಯಲ್ಲಿದ್ದೆ ನಾನು.
ಹ್ಞೂ
ಆಮೇಲೆ ಮಲ್ಗ ಜಾಸ್ತಿ ಮಾತಾಡಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ
ಎಲ್ಲಿ ಹೋದ್ರು ಒಂಥರ ಭಾರಿ ನನಗೆ ಸಮಸ್ಯೆಗಳು.
ಹ್ಞೂ
ಆಮೇಲೆ ಇವ್ರ ಹತ್ರ ಹೋಗಿ ನಾನು ತಾಯ್ತ ಕಟ್ಸ್ಕೊಂಡು ಎಲ್ಲ ಕಟ್ಟೆಲ್ಲ ಹೊಡೆದ್ರು.
ಹ್ಞೂ ಹ್ಞೂ
ಅವತ್ತಿಂದ ನಾನು ಚೆನ್ನಾಗಿದ್ದೀನಿ.
ಸೂಪರ್. ಸೊ ಅದಾದಮೇಲೆ ನಿಮ್ಮ ರಿಲೇಟಿವಲ್ಲಿ ಒಬ್ರದ್ದು ಮನೆ ದೇವ್ರಿಗೆ ಸಂಬಂಧಪಟ್ಟಂಗೆ ತೊಂದರೆ ಆಗಿತ್ತು ಅಂದರು.
ಹೌದು ಹೌದು, ರೀಸೆಂಟ್ ಆಗಿ ಲಾಸ್ಟ್ ವೀಕ್ ಕರ್ಕೊಂಡು ಹೋಗಿದ್ದು.
ಹ್ಞೂ
ಅವ್ರಿಗೂ ತುಂಬಾ ಕೈ ಎದ್ದೇಳಕ್ಕಾಗಲ್ಲ, ಕೈ ಕಾಲು ನೋವು, ಏನೇನೋ ಸಮಸ್ಯೆಗಳು ಅವ್ರಿಗೂ ಅವ್ರಿಗೂ ಇವಾಗ ಚೆನ್ನಾಗಿದ್ದಾರೆ.
ಹ್ಞೂ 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 ಸೊ ಮನೆ ದೇವ್ರು ಕಟ್ಟಾಗಿತ್ತು, ಒಂದು ಸ್ವಲ್ಪ ಅದು ಅಲ್ಲಿಂದನೇ ಸಮಸ್ಯೆ ಕ್ರಿಯೇಟ್ ಆಗಿತ್ತು ಅಂತ.
ಹೌದು ಹೌದು, ನಮ್ಮ ಅತ್ತೆಯವ್ರಿಗೆ ಅದು ಸಮಸ್ಯೆ ಕ್ರಿಯೇಟ್ ಆಗಿತ್ತು.
ಹ್ಞೂ
ಹ್ಮ್
ಓಕೆ. ಸೊ ಇವಾಗ ಅವ್ರಿಗೆಲ್ಲ ಒಳ್ಳೇದಾಗೈತಲ್ಲ?
ಇವಾಗ ಅವ್ರಿಗೆ ಪರವಾಗಿಲ್ಲ, ಚೆನ್ನಾಗಿ ಆಗಿದೆ. ಇನ್ ನೆಕ್ಸ್ಟ್ ಹೋಗ್ಬೇಕು, ನಮ್ಮ ಮಾವನ್ನ ಕರ್ಕೊಂಡು ಹೋಗ್ಬೇಕು.
ಹಾಂ ಹಾಂ
ಅವ್ರು ಯಾಕಂದ್ರೆ ಅವ್ರು ಬಂದಿರ್ಲಿಲ್ಲ ಅವರು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಓಕೆ. ಹ್ಞೂ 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 ನಿಮ್ಗಿವಾಗ ಲೈಫ್ ಹೆಂಗಿದೆ?
ನಮ್ಗೆ ಚೆನ್ನಾಗಿದೆ ಸರ್.
ಏನಾದರೂ ಡೆವಲಪ್ಮೆಂಟ್ ಆಗಿದೆಯಾ ಇಲ್ಲಿ ಬಂದೋದ್ಮೇಲೆ?
ಲಾಸ್ಟ್ ಮೊದ್ಲಕ್ಕಿಂತ ಮೂರು ವರ್ಷಕ್ಕಿಂತ ಇವಾಗ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ.
ಏನು ಕೆಲಸ ಮಾಡೋದು ನೀವು?
ಯಾವ ಗಾರೆ ಕೆಲಸ ಸರ್, ಹೌದು,
ಗಾರೆ ಕೆಲಸ. ಹಾಂ ಹಾಂ. ಇವಾಗ ನಿಮ್ಮ ಕೆಲಸಗಳಲ್ಲೆಲ್ಲಾದರೂ ಸ್ವಲ್ಪ ಚೇಂಜಸ್ ಕಾಣಿಸಿದೆಯಾ ನಿಮಗೆ?
ಸ್ವಲ್ಪ ಕುಣಿತಾ ಇದೆ.
ಕಾಣಿಸ್ತಾ ಇದೆ. ಮನೆ ವಾತಾವರಣ?
ಹಾ, ಸ್ವಲ್ಪ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಏನು ಮಾಡಿಕೊಟ್ಟಿದ್ರು nagaraj ಅವ್ರು ನಿಮಗೆ?
ತಾಯ್ತ ಕಟ್ಕೊಟ್ರು, ಕಟ್ಟು ಹೊಡೆದ್ರು, ಆ ಮತ್ತೆ ಬೇರೆ ಏನು ಚೆನ್ನಾಗಿ ಮಾಡ್ಕೊಟ್ರು, ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ. ಅವರು ನಿಮ್ಮ ಅತ್ತೆಯವರು?
ಅವ್ರು ಇವಾಗ ಲಾಸ್ಟ್ ವೀಕ್ ಹೋಗಿರೋದು.
ಹ್ಞೂ
ಇವಾಗ ನಮ್ಮ ಮಾವನ್ನ ಕರ್ಕೊಂಡು ಹೋಗ್ಬೇಕು.
ಹ್ಞೂ
ಅವ್ರು ಇವಾಗ ಮೊದ್ಲಿಗಿನ ಇವಾಗ ಚೆನ್ನಾಗಿದ್ದಾರೆ.
ಏನಾಗಿತ್ತು ಅತ್ತೆಯವ್ರಿಗೆ?
ಅವ್ರಿಗೆ ಅದೇ ಎದ್ದೇಳಕ್ಕಾಗಲ್ಲ, ಕೈ ಕಾಲಲ್ಲಿ ನೋವು, ಅವ್ರಿಗೇನೋ ಕಟ್ಟಾಕಿ ದೇವ್ರು ಅವ್ರ ಮೇಲೆ ದೇವ್ರು ಬರ್ತಾ ಇತ್ತು, ಅದು ಬರ್ದಿರೋ ತರ ಏನೋ ಮಾಡಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದೆಲ್ಲ ಅವ್ರಿಗೆ ಸಮಸ್ಯೆ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ.
ಸೊ ಅವರು ನಿಮ್ಮ ಅತ್ತೆಯವ್ರಿಗೆ ಬಂದು ಎಷ್ಟು ವರ್ಷದಿಂದ ಈ ಥರ ಮೈಕೈ ನೋವಿದ್ದಿದ್ದು?
ಅವರು ಇದೆ ಸರ್, ಒಂದು ಮೂರು ವರ್ಷದಿಂದ ಇದೆ ಅವ್ರಿಗೂ.
ಆಸ್ಪತ್ರೆಗಳಲ್ಲಿ ಎಲ್ಲ ಕಡೆ ತೋರಿಸಿದ್ರಾ?
ಎಲ್ಲ ಕಡೆ ನೋಡ್ತಿದ್ರು ಅವ್ರು, ಎಲ್ಲ ಕಡೆ ಹೋಗಿ ಬಂದ್ರು. ಲಾಸ್ಟ್ ಅಂದ್ರೆ ನಾವು ಇಲ್ಲಿಗೆ ಹೋಗೋಣ ಹೋಗೋಣ ಅನ್ನೋದಕ್ಕೆ ನಮ್ಗೆ ಆಗ್ತಾನೆ ಇರ್ಲಿಲ್ಲ, ಅವ್ರನ್ನ ಕರ್ಕೊಂಡು ಹೋಗಕ್ ಆಗ್ತಾ ಇರ್ಲಿಲ್ಲ.
ಹಾಂ. ಓಕೆ.
ಲಾಸ್ಟ್ಗೆ ಮೊನ್ನೆ ಲಾಸ್ಟ್ ವೀಕ್ ಕರ್ಕೊಂಡು ಹೋದ್ರು.
ಹ್ಞೂ
ಇವಾಗ ಪರವಾಗಿಲ್ಲ. ನಮ್ಮ ಮಾವನಿಗೆ ಅದೇ ಪ್ರಾಬ್ಲಮ್ ಇದೆ, ಅವರು ಅವತ್ತು ಬರಕ್ಕಾಗಿಲ್ಲ, ಇವಾಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಸೊ ಅವ್ರಿಗೀಗ ಮೈಕೈ ನೋವು ಏನಿಲ್ವಾ ನಿಮ್ಮ ಅತ್ತೆಯವ್ರಿಗೆ?
ಪರವಾಗಿಲ್ಲ, ಇವಾಗ ಕಮ್ಮಿ ಆಗಿದೆ, ಚೆನ್ನಾಗಿದ್ದಾರೆ.
ಸೂಪರ್. ಓಕೆ. ನೀವೀಗ ಅಲ್ಲಿ nagaraj ಅವ್ರ ಹತ್ರ ಹೋಗಿ ಬಂದಾದ್ಮೇಲೆ ನಿಮ್ಮ ಎಲ್ಲ ಸಮಸ್ಯೆಗಳು ಎಲ್ಲೆಲ್ಲಿ ಏನು ಸಮಸ್ಯೆ ಇದ್ವು ಎಲ್ಲ ಸ್ವಲ್ಪ ಕ್ಲಿಯರ್ ಆಗೈತೆ.
ಖಂಡಿತ ಖಂಡಿತ.
ಓಕೆ. ಅಂದರೆ ಅವ್ರ ಬಗ್ಗೆ ನೀವೇನು ಹೇಳಕ್ಕೆ ಬಯಸ್ತೀರ ನಮ್ಮ ವೀಕ್ಷಕರಿಗೆ?
ಎಲ್ಲ ಜನಗಳಿಗೆ ಒಳ್ಳೇದ್ ಮಾಡ್ತಾ ಇದ್ದಾರೆ nagaraj ಗುರುಸ್ವಾಮಿ ಅವರು.
ಹ್ಞೂ ಹ್ಞೂ
ಅದು ಎಲ್ಲರಿಗೂ ಹೋಗಿ ಅಲ್ಲಿ ಒಳ್ಳೇದು ಆಗುತ್ತೆ, ನಂಬಿಕೆಯಿಂದ ಹೋಗ್ಬೇಕು.
ಹ್ಞೂ ಓಕೆ, ಒಳ್ಳೇದಾಗಲಿ ತಮಗೆ.
ಹಾ, ಸರಿ.
ಓಕೆ, ನಮಸ್ಕಾರ. ಹ್ಞೂ ಸೊ ಯಾವ ಥರ ಏನು ಸಮಸ್ಯೆ ಇವ್ರದ್ದು ಇದ್ದಿದ್ದು?
ಸರ್, ಇವ್ರಿಗೆ ಬಂದು ಒಂದು ಮನೇಲಿ ಇದ್ದಾರೆ ಅವರು.
ಹ್ಞೂ ಹ್ಞೂ
ಇವ್ರ ಮನೇಲಿ ಇದ್ಕೊಂಡು ಸುಮಾರು ವರ್ಷಗಳಿಂದ ಅವ್ರಿಗೆ ಕಷ್ಟ ಅಂದರೆ ಕಷ್ಟ.
ಹ್ಞೂ
ಯಾರೋ ಅವ್ರ ಮನೇಲಿ ತೀರ್ಕೊಂಡವರು.
ಹ್ಞೂ
ಇವ್ರಿಗೇನು ಕೈ ಕಾಲೆಲ್ಲ ಒಂಥರ ಎತ್ತಕ್ಕಾಗಲ್ಲ, ಒಂಥರ ಏನೇನೋ ಒಂಥರ ಬಂದು ಅದನ್ನ ಕೊಡೋ ಥರ ಒಬ್ಬರೇ ಮನೇಲಿ ಇರ್ತಾ ಇರಲಿಲ್ಲ ಅವರು.
ಓಕೆ. ಹ್ಞೂ
ಆ ಥರ ಸಮಸ್ಯೆ ಇತ್ತು. ಇವರು ಇವ್ರ ಮಿಸ್ಸಸ್ ಎಲ್ಲ ಬಂದು ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ
ಆಮೇಲೆ ಇದು ಅವ್ರದ್ದು ಕ್ಲಿಯರ್ ಆದಮೇಲೆ ಇವ್ರ ಮಿಸ್ಸಸ್ ಅವ್ರ ತಾಯಿಗೆ ದೇವ್ರು ಬರ್ತಾಯಿದ್ರು.
ಹಾಂ ಹಾಂ.
ಆಯಮ್ಮಗೆ ಸುಮಾರು ವರ್ಷದಿಂದ ಬರ್ತಾಯಿದ್ರು. ಅವ್ರಿಗೂ ಮನೇಲಿ ಬಂದು ಕೇಳೋರು, ಇದು ಮಾಡೋರು, ಆಯಮ್ಮನ ಏನಾರು ಮಾಡಿಕೊಟ್ರೆ ಒಳ್ಳೇದಾಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ.
ಲಾಸ್ಟಿಗೆ ಅವ್ರಿಗೇನು ಮಾಡಿದ್ದಾರೆ, ಅವ್ರಿಗೂ ಸುಮಾರು ಒಂದು ಮೂವತ್ತು ವರ್ಷ ಏನಾಗಿದೆ ಕಟ್ಟಾಕ್ಬಿಟ್ಟಿದ್ದಾರೆ.
ಓಕೆ.
ಅದಕ್ಕೆ ಮನೆ ದೇವರು ನಾವು ಬಂದು ಎಲ್ಲ ಇದು ಮಾಡ್ತಾಯಿದ್ವಿ ಅಂತ.
ಹ್ಞೂ
ಆಮೇಲೆ ನಮ್ಮಪ್ಪ ಶನೇಶ್ವರರು ಬರ್ತಾಯಿದ್ದೀನಿ ಅಂತ ಹೇಳಿದರು.
ಹ್ಞೂ
ಏನೋ ಅವಾಗ ಬಂದು ಒಂದು ವಾರಕ್ಕೆ ಒಂದು ಟೈಮ್ ವಾಗ್ದಾನ ಕೊಡ್ತಾಯಿದ್ರು. ಸರಿ, ಲೇಡೀಸ್ಗೆ ಸಡನ್ನಾಗಿ ಅಯ್ಯಪ್ಪನೂ ಬರೋಲ್ಲ, ಹೋಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ಇದು ಮಾಡಿದರು.
ಹ್ಞೂ
ಆಮೇಲೆ ಎರಡು ದೇವ್ರು ಯಾವುದೋ ಬಂದು ಎಲ್ಲ ಮಾತಾಡ್ತೆಲ್ಲ ಇದಾಯ್ತು, ಕಟ್ಟೆಲ್ಲ ಹೊಡ್ಕೊಟ್ಟೆ.
ಹ್ಞೂ
ತಿರ್ಗಾ ಅವ್ರ ಯಜಮಾನ್ರಿಗೆ ತುಂಬ ಅವ್ರಿಗೂ ಏನೋ ಸೆಕ್ಯೂರಿಟಿ ಕೆಲಸ ಏನೋ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಮಾಡೋದಕ್ಕೆ ಸರಿ ಆಯ್ತು, ಅವರು ಕರ್ಕೊಂಬಂದರೆ ಎಲ್ಲ ಟೋಟಲಿ ಅವ್ರ ಫ್ಯಾಮಿಲಿ ಥರ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊತ ಇದು ಮಾಡ್ತಾಯಿದ್ರು.
ಹ್ಞೂ. ಸೊ ಈಗ ಅವ್ರದ್ದು ಎಲ್ಲ ಕ್ಲಿಯರ್ ಆಗಿತ್ತು. ಈಗ ಅವ್ರ ಅತ್ತೆ, ಹಾಂ, ಈಗ ಮೈ ಮೈ ತುಂಬ್ತಾರೆ ದೇವರು.
ಕ್ಲಿಯರ್ ಆಗಿದೆ ದೇವ್ರದ್ದೆಲ್ಲ ಕಟ್ಟೆಲ್ಲ ಕ್ಲಿಯರ್ ಆಯಿತು. ಅವ್ರ ವಿಡಿಯೋ ಐತೆ, ಮೈ ತುಂಬಿ ಮನೇಲೇ ಮನೇಲೇ ಇದಾಗ್ತಾಯಿಲ್ಲ.
ಸೊ ಆ ವಿಡಿಯೋ, ಹಾಂ ಹಾಂ.
ಅದಕ್ಕೆ ಅವ್ರ ಮನೆಗೆ ಒಂದು ಟೈಮ್ ಕರೆದವ್ರೆ, ನಾವು ಒಂದು ಟೈಮ್ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಮನೆಗೆ ಹೋದರೆ ಬರ್ತಾಯಿಲ್ಲ, ದೇವ್ರು ಬರ್ತಾಯಿಲ್ಲ,
ನಿಮ್ಮ ಜಾಗದಲ್ಲಿ ಬರ್ತಾರೆ.
ನಮ್ಮ ಜಾಗದಲ್ಲಿ ಬರ್ತಾಯಿದೆ. ಅದಕ್ಕೆ ನಾನು ಫೋನ್ ಮಾಡಿ ಕೇಳಿದೆ ನಾನು, ಹಾಂ ಮನೆ ಹತ್ರ ಏನೋ ತೊಂದರೆ ಮಾಡಿದ್ದಾರೆ ಯಾರೋ, ಅವರು ಬಾಡಿಗೆ ಮನೇಲಿರೋದು, ಆರ್ ಟಿ ನಗರದಲ್ಲಿ ಇರೋದು, R T ನಗರದಲ್ಲಿ.
ಹಾಂ, ಅಂದರೆ ಮನೆ ಹತ್ರ ಏನೋ ತೊಂದರೆ ಆಗೈತೆ ಅಂತ. ಹ್ಞೂ ಹ್ಞೂ. R T Nagar, okay. ಹ್ಞೂ ಹ್ಞೂ
ಮನೆಗೆ ಹೋದರೆ ದೇವ್ರೇನು ಬರಲ್ಲ. ಆ ಥರ ಮನೆ ಹತ್ರ ಏನೋ ಅಕ್ಕಪಕ್ಕದವರು ಇಲ್ಲ ಬೇರೆಯವ್ರು ಅಲ್ಲಿ ಯಾರೋ ಇರೋ ದೇವಸ್ಥಾನದವರು ಏನೋ ಏನು ಮಾಡಿದ್ದಾರೆ ಅದು.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ರು, ಅದಕ್ಕೆ ಮನೆಗೆ ಒಂದು ಟೈಮ್ ಬನ್ನಿ ಅಂತ ಹೇಳಿದ್ದಾರೆ.
ಸೊ ಅದು ಕ್ಲಿಯರ್ ಮಾಡಿದ್ರೆ ಮನೆಯಲ್ಲಿ ಎಂಟ್ರಿ ಆಗ್ತಾರೆ.
ಮನೆಯಲ್ಲೂ ಬರ್ತಾಯಿದೆ. ಮೊದಲು ಮನೇಲಿ ತುಂಬ ಜನ ಬರ್ತಾಯಿದ್ರಂತೆ ಪಾಪ ಅವ್ರಿಗೆ.
ಸೊ ಮೈ ಮೇಲೆ ದೇವರಿದ್ದ ಟೈಮಲ್ಲಿ.
ಹಾಂ, ಬರೋ ಟೈಮಲ್ಲಿ ಅವರು ಅಕ್ಕಪಕ್ಕದಲ್ಲಿ ಬಂದು ಕೇಳೋದು, ಅವ್ರಿಗೇನೋ ಒಂದು ಫಲ ಗಿಲ ಏನೋ ಮನ್ಸ್ಕೊಟ್ರೆ ಅವ್ರಿಗೂ ಒಳ್ಳೇದಾಗೋದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಬೇರೆ ಯಾರೋ ಅಕ್ಕಪಕ್ಕದಲ್ಲಿ ಯಾರೋ ತಿಳ್ಕೊಂಡು ಅದನ್ನೇನು ಮಾಡಿದ್ರೆ ಕಟ್ ಮಾಡಿಬಿಡ್ತಾರೆ.
ಸೊ ಈ ಥರ ಮೂವತ್ತು ವರ್ಷದಿಂದನೇ ತೊಂದರೆ ಆಗೈತೆ.
ಹಾಂ, ಮೂವತ್ತು ವರ್ಷದಿಂದನೇ.
ಓಕೆ. ಸೊ ವೀಕ್ಷಕರ, ಅವ್ರದ್ದು ವಿಡಿಯೋ ನಾನು ಪ್ಲೇ ಮಾಡ್ತೀನಿ. ಸೊ ಬಿಫೋರೇ ನಾನು ಆಲ್ರೆಡಿ ಪ್ಲೇ ಆಗಿ ಆಗಿರುತ್ತೆ ನೋಡಿ, ಅದು ಇನ್ನೊಂದು ಸರಿ ಬೇಕಾದರೆ ಅವರು ಯಾವ ಥರ ಅದು ಮೈ ತುಂಬಿ ಮಾತಾಡಿರುತ್ತೆ ಅನ್ನೋ ವಿಚಾರ. ಸೊ ಈಗ ಪ್ರೆಸೆಂಟ್ ಅವ್ರಿಗೆ ಎಲ್ಲ ಸಮಸ್ಯೆ ಕ್ಲಿಯರ್ ಆಗೈತೆ.
ಹ್ಞೂ, ಎಲ್ಲ ಸಮಸ್ಯೆ ಇದೆ ಚೆನ್ನಾಗಿ ಮನೆ ಮನೆಗೆ ಹೋಗ್ಬೇಕದು.
ಬಟ್ ನೀವು ಅವ್ರ ಮನೆಗೆ ಒಂದ್ಸರಿ ಹೋಗಬೇಕು, ಆ ದೇವ್ರದ್ದೇನು ತೊಂದರೆ ಆಗೈತೆ ಅದನ್ನು ಸರಿ ಮಾಡಬೇಕು.
ಅಲ್ಲಿ ಏನೋ ಮನೆ ಹತ್ರ ಅಕ್ಕಪಕ್ಕದಲ್ಲಿ ಏನೋ ತೊಂದರೆ ಮಾಡಿರ್ತಾರೆ ಅನ್ನೋದು ಇದಕ್ಕೋಸ್ಕರ ಅವ್ರು ಇದು ಮಾಡ್ತಾಯಿದ್ದಾರೆ.
ಹ್ಞೂ. ಸೊ ಅಲ್ಲಿ ಹೋದರೆ ಅದರದ್ದು ಒಂದು ವಿಡಿಯೋ ಮಾಡಿ ಮನೆಗೆ ಸಂಬಂಧಪಟ್ಟಂಗೆ ಅಲ್ಲಿ ಏನು ಸಮಸ್ಯೆ ಆಗೈತೆ ಅನ್ನೋದನ್ನು ನಾವು ಪ್ರಾಕ್ಟಿಕಲಾಗಿ ತೋರಿಸೋಣ ನಮ್ಮ ವೀಕ್ಷಕರಿಗೆ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಅದು. ಹೌದೌದು
ಸೊ ಇದು ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ಈಗ ಇವರು ಒಬ್ಬರು ಗಾರೆ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡ್ತಾರೆ ಅಂದಮೇಲೆ ಅವ್ರಿಗೆ ಕಷ್ಟ ಇದ್ದಿದ್ದೆ, ಸಮಸ್ಯೆಗಳಿಲ್ಲದೆ ಅವ್ರ ಜೀವನ ಇರುತ್ತೆ. ಸೊ ಅವ್ರಿಗಾಗಿದ್ದ ಸಮಸ್ಯೆ ಏನೋ ತೊಂದರೆ ಇದ್ದಿದ್ದು ಬಗೆಹರಿಸ್ಕೊಂಡಾದಮೇಲೆ ನೆಕ್ಸ್ಟ್ ಅವ್ರ ಅತ್ತೆಯವ್ರನ್ನೂ ಕರ್ಕೊಂಡೋಗಿ ಅವ್ರಿಗೂ ಕೂಡ ಮೈ ಕೈ ನೋವು, ನಿದ್ದೆ ಬರ್ತಾ ಇರಲಿಲ್ಲ, ಇವೆಲ್ಲ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು. ಸೊ ಅದನ್ನು ಸರಿ ಮಾಡಿಕೊಟ್ಟು ಈಗ ಅವ್ರ ಮೇಲೆ ದೇವರೇನೋ ಆಹ್ವಾನ ಆಗ್ತಾಯಿತ್ತು ಮೊದಲು ಅಂತೇಳಿ ಇತ್ತು, ಅದನ್ನು ಮೂವತ್ತು ವರ್ಷದಿಂದನೇ ಕಟ್ಟಾಗಿದೆ. ಸೊ ಅದನ್ನು ಇವ್ರದ್ದು ಜಾಗದಲ್ಲಿ ಬರ್ಸ್ಕೊಂಡು ಅದನ್ನು ಮಾತಾಡ್ಸಿದ್ದಾರೆ, ಆ ವಿಡಿಯೋ ನಾವು ತೋರಿಸಿದ್ದೀವಿ. ನೆಕ್ಸ್ಟ್ ಈಗ ಅವ್ರ ಮನೆ ಹತ್ರ ಹೋಗಿ ಅದನ್ನೇನು ಸರಿ ಮಾಡಿಕೊಡ್ತಾರೋ ಅದನ್ನು ಕೂಡ ನೆಕ್ಸ್ಟ್ ಇನ್ನು ಮುಂದೆ ಇನ್ನು ವಿಡಿಯೋಗಳಲ್ಲಿ ಅಪ್ಡೇಟ್ ಮಾಡ್ತೀನಿ ನಾನು. ಸೊ ಇದಿಷ್ಟು ಒಂದು ಸಣ್ಣ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರ್.